ಹುಷ್ ಯವ್ವ, ಏನು ಬಿಸಿಲೈತೆ ಯವ್ವ. ಅಲ್ಲಿ ಎಂಟು ಎಂಟುವರೆಗೆ ಬಸ್ ಸಿಕ್ತು, ಊರಿಗೆ ಬರ್ಬೇಕಾರೆ ಹತ್ತುವರೆ ಆಯ್ತು ನೋ ಟೈಮ್. ಅಯ್ಯವ್ವ, ಎಂಥ ಬಿಸಿಲು, ಏನು ತಾನ ಹಗ್ಗ ನೀನ ಎಲ್ಲರ. ರತ್ನ ಚೀಲ ಇಟ್ಟು ನೀರು ತೊಂಬರ್ಬರೇವ ಮೊದ್ಲು. ಹ್ಞೂ ಬೇವ, ಇಟ್ಟು ತೊಂಬರ್ತೇನೆ. ಹಿಡಿಬೆ ನೀರು ಕುಡಿವಾ, ಕುಡಿದು ಕೊಡು. ನಾ ನೀರು ಕುಡಿದು ಬಂದಿವ, ನಂಗೂ ನೀರಾಡಿಕೆ ಜಗ್ಗಾಗಿತ್ತು, ಕುಡಿದ್ನ್ಯಾ. ರತ್ನ, ನಿಮ್ಮ ಅಪ್ಪರಿಗೆ ಫೋನ್ ಹಚ್ಚವ, ಏನು ತಿಂದು ಹೋಗ್ಯಾರ, ಏನು ಮಾಡ್ಯಾರ ಮುಂಜಾನೆ ಪಾಪ. ಊಟ ಮಾಡ್ತಾರ ಅತ್ತಿ ಕಸಿದ ಅತ್ತಿ ಹಿಂಗ ಬುತ್ತಿ ಕಟ್ಕಶ ಅವ್ವ ಬಾ ಅಂತ ಹೇಳಿದ್ಲು, ಊಟ ಮಾಡಿ ಹೋಗ್ಬೇಕಂತ ಪರ ಬರ್ರಿ ಅಂತ ಫೋನ್ ಹಚ್ಚು. ಬೇವ ಹಚ್ಚಿ ಬರ್ತೇನೆ ನೋಡು. ಫೋನ್ ಚಾರ್ಜ್ ಇರ್ಲಿಲ್ಲ ಅಂದಿ, ಚಾರ್ಜಿಗೆ ಇಟ್ಟು ಬಾ ಅಂದ್ ಫೋನ್. ಮತ್ತೀಗ ಅತ್ತಿ ಫೋನ್ ಹಚ್ತಾಳೆ, ನಾವ ಹೇಳ್ಬೇಕು. ಕಮಲಾತಿ ಫೋನ್ ಹಚ್ಚ, ಮುಟ್ಟಿದ್ವಿ ಈಗ ಮನೆಗೆ ಬಂದ್ವಿ ಅಂತ ಹೇಳ್ಬೇಕು ನೋಡು. ತಂಬ ಇಲ್ಲ ಮಾತಾಡ್ತೇನೆ. ಇಲ್ಲಿ ಕೊರ ಕೊರ ಅಂತ ತಡಿ, ಸಿಗ್ನಲ್ ಬರಂಗಿಲ್ಲ ಚಂತಂಗ. ಅದು ನಾ ಹೇಳ್ಬರ್ತೇನೆ ತಡಿ ಅತ್ತಿಗೆ. ರತ್ನ, ಒಟ್ಟು ಬುತ್ತಿ ಹುಚ್ಚ ಯವ, ಅದನ್ನ ಹುಚ್ಚಿ ನಿಂಗಮ್ಮನ ಕರೆದು ಬರ್ಬಾ. ಆಕಿಗೊಂದಿಟ್ಟು ರೊಟ್ಟಿ ಪಲ್ಯ ಹಚ್ಕೊಡೋಣಂತ. ನಾವು ಊರಿಗೆ ಹೋದ ಪಾಪ ಹಾಲು ಹಿಂಡುದು, ಅದು ಡೈರೆಕ್ಟ್ ಅದು ಹಾಕುದು ಮಾಡ್ಯಾಳ ಕೆಲಸನ. ಒಂದಿಟ್ಟು ಆಕಿಗೂ ಬುತ್ತಿ ಹಚ್ಕೊಡ್ಬೇಕು. ಯವ್ವ ಮೊದ್ಲು ಹುಚ್ಚಿಡ್ದಂತ ತಡಿ, ಬಿಸಿಲು ಭಾಳ ಐತಿ. ಹ್ಞೂ ಚಂದಂಗ ಅದಕ್ಕೆ ತಾಟೆ ಹೇರ್ಬಾರ್ವ, ಎಲ್ಲಕ್ಕೂ ಚಂದ ಮುಚ್ಚು ಬಾಯ್ ಹೇಳ್ಬಿಡ್ಬೇವ ಅತ್ತಿಗೆ ನೀನ ಮುಟ್ಟಿದ್ವಿ ಅಂತ ಹೇಳಿ. ಹ್ಞೂ ಹಚ್ಚೆ ನೀರು ಹಿಂಗೆ ಹಾಕತ್ತ ತಡಿ, ಯಾಕೆ ಎತ್ತವಲ್ಲ ಅದು ಕಂಡಪಟ್ಟಿ ಹೊರೆ. ನಾವು ಹಂಗ ಬಿಟ್ಟು ಬಂದ್ಬಿಟ್ಟಿವಿ ಪಾಪ. ಬುತ್ತಿ ಪಲ್ಯದ್ದು ಬಾಂಡೆ ಸಮಾಜ ಕೂಡಿರ್ಬೇಕು, ತಿಕ್ಕೋದು ಮಾಡಾತಿರ್ಬೇಕು. ಅತ್ತಿ ಹಿಂದಗಡೆ ಹಚ್ಚೋಣ ತಡಿ ಬೇವ ಹಂಗಾರ. ಅದ ಎತ್ತವಲ್ವ, ಆಮೇಲೆ ಹಚ್ಚುನ್ ತಡಿ ನಮ್ಮಿ ಅಂದ್ರೆ ಒಟ್ ಕುಂತ ಆಮೇಲೆ ಹಿಂದಗಡೆ ನಿಂಗಮ್ಮನ ಕರೆದು ಬರವ, ಆಕಿ ಒಂದು ಕಪ್ ಚಾ ಮಾಡ್ಕೊಡೋಣಂತೆ. ಮನೆ ಕದ ಹಾಕಿತ್ತಲ್ಲ, ಈಗ ಬರೋ ಮುಂದೆ ನೋಡಿದ್ವಿ. ಅಯ್ಯೋ ಹೊಲಕ್ಕೆ ಹೋಗೈತೆ, ಏನು ಮಾಡೈತವ ನಮ್ದ ಹೊಲಕ್ಕೆ ಹೋಗಿರ್ಬೇಕು ಏನಾರ. ಒಟ್ಟು ಚಾ ಮಾಡ್ಕೊಂಬರೇ ಮೊದ್ಲು. ಏನು ಬೇ ಒಲಿ ಮ್ಯಾಗ ಇಟ್ಟೆನ್ ತಡಿ, ಒಟ್ಟು ಹೋದಾಡ್ಲಿ ತಡಿ ಅದು. ಏನ್ ಮಾಡತ್ತಿರ್ವಾ ಬೇಯಮ್ಮ? ಬಂದಿರುವ ಊರಾಗಿಂದ? ಆಯಮ್ಮ ಈಗ ಬಂದೇವ್ ನೋಡ್, ಕುಂದ್ರ ಬಾ. ಅಣ್ಣ ಅದು ಬಿಸಿಲಿತ್ತು ಮುಂಜಾನೆ ಒಳಗೆ ಕಟ್ಟಿದ್ನೆ ಬಂದು, ಈಗ ಮತ್ತೆ ಕಟ್ಟಿ ಮನೆಗೆ ಹೋಗಿದ್ನೆ, ಕದ ಹಾಕೊಂಡು ಅತ್ತ ಹೋಗಿದ್ದೆ ಮ್ಯಾಗಿನ ಹುನಿಗೆ. ಅದಕ್ಕೆ ಮತ್ತೆ ಮನಿ ನಿಮ್ದು ಕಿಲಿ ತೆಗೆದಿತ್ತು, ಮತ್ತೆ ಬಂದಿದ್ದೀರ ಊರಾಗಿಂದ ಅಂತ ಬಂದಿವ. ಹ್ಞೂ ಈಗ ಬಂದಿ ನೋಡು. ನಮ್ಮ ರತ್ನಾಗ ಒದರ್ವಾ ನಿಂಗಮ್ಮನ ಅದಾಳ ನೋಡು ಅಂತಂದೆ. ಬರೋ ಮುಂದೆ ಮನಿ ಕದ ಹಾಕಿತ್ ಬೇ, ಇಲ್ಲ ಅಮ್ಮ ಏನು ಹೊಲಕ್ಕೆ ಇಲ್ಲಕ್ಕೆ ಹೋಗ್ಯಾಳೇನ ಅಂತಂದ್ಲು. ಅದಕ್ಕೆ ಮತ್ತೆ ಹೊಲಕ್ಕೆ ಹೋಗ್ಯಾಳ ಬಿಡು ಅಂತ ಸುಮ್ಮನೆ ಆದ್ವಿ ನಾವ. ಯಾವ ಹೊಲಕ್ಕೆ ಏನು ಹೋಗ್ಲಿಲ್ವಾ ಇವತ್ತ? ಯಾಕ ಒಟ್ಟ ನೆಗಡಿ ಬಂದಂಗಾಗಿತ್ತು, ಮೈಕೈ ನೋವು ಆದಂಗ ಆಗ್ಬಿಟ್ಟಿತ್ವ ಸಾವಿತ್ರಿ, ಅದಕ್ಕೆ ಹೋಗ್ಲಿಲ್ಲ. ಇದು ಆರಾಮದಾರವ ಅಲ್ಲಿ ಕಮಲಾರವ್ರೆಲ್ಲರೂ ಮನ್ಯಾಗ? ಎಲ್ಲಾರು ಆರಾಮದಾರ ನೋಡ್ರಿ ಅಮ್ಮ. ಇದು ಜಗ್ ಇದು ಮಾಡ್ಕೊಂಡ್ಲು ಬರೋ ಮುಂದೆ, ದುಃಖ ಮಾ ಮಾಡ್ಕೊಂಡ್ಲು. ಅಥವಾ ಯಾರಿಗಾದ್ರೂ ಸಹಜ ಆಗುದು, ತವ್ರ ಮನೆಯನ್ನಾರು ಹೋಗಿರ್ತಾರಂದಾಗ ಎರಡು ದಿನ ಇದ್ದು ಒಳ ಬರೋ ಮುಂದೆ ಯಾ ಹೆಣ್ಮಕ್ಳಿಗಾದ್ರೂ ದುಃಖ ಆಕತಿ. ತವ್ರ ಮನೆಗಿಂದ ಹೋಗೋ ಮುಂದೂ ಹಂಗ ಆಕತಿ, ಅತ್ತಂಗಿಂದ ತವ್ರ ಮನೆಯವ್ರು ಯಾರ ಬರ್ತಿರ್ತಾರಲ್ಲ ಹಂಗ ಆಕತವ ಅದು. ಆರಾಮದ ಅಲ್ವಾ ಕಮಲಾ ಮಕ್ಳು ಆರಾಮದಾವ ಎರಡು? ಒಂದ್ ಇಬ್ರು ಆರಾಮದಾರ ನೋಡು. ಅವನು ಮಗನು ನೌಕರಿ ಹತ್ತಂಗ ಆಗ್ಯಾನ, ಇನ್ನೊಂದು ಆರು ತಿಂಗಳೈತಂತ ನೌಕರಿ ಬರೋಂಗೈತೆ ಅವಂಗೂ. ಸಣ್ಣ ಹುಡುಗಿ ಕಾಲೇಜಿಗೆ ಹೋಗ್ಕಳಕಿನು. ಹೌದನವ, ಬೇಷ್ ಆತ್ ಬಿಡು ಹಂಗಾರೆ. ಒಟ್ಟು ಆರಾಮದಾರಲ್ಲ ಅವ್ರ ಅತ್ತಿ ಯಾರು ಯಾರು ಆರಾಮದಾರ? ಅವ್ರು ಅತ್ತಿ ಇಲ್ವೇ, ಅವ್ರ ಮಗಳ ಮನೆಗೆ ಪಂಚಮಿ ಉಂಡಿ ಕೊಡಾಕ ಹೋಗಿ ಹಂಗ ಹಬ್ಬ ಮುಗಿಸಿ ಹೋಗಿ ಅಂತಂದ್ರಂತ ಅಲ್ಲೇ ಉಳ್ದಾರ ಅವ್ರು. ಆರಾಮದಾರ ಅವರು. ನಾವು ಹೋದಾಗ ಹಚ್ಚಿದ್ರ ಫೋನ್, ಆರಾಮದಾರಮ್ಮ ಅವರು. ಇನ್ನೇನ್ ನಳ ಬಂದಿದ್ದುವ ನಾ ಇದು ಆಕಳ ಮೈ ಎಮ್ಮಿ ಮೈ ಎಲ್ಲ ತೊಳೆದೇನಿ, ಮತ್ತೆ ನೀ ಏನು ತೊಳ್ಕೊಂತ ನಿಂದಿರ್ಬೇಡ, ಎಲ್ಲ ಸ್ವಚ್ಛಗ ತೊಳೆದೇನಿ ನೋಡು. ನೀನು ಊರಿಗೆ ಹೋದಾಗ ಹಿಂಡಿ ಅವ್ನು ಡೈರೆಕ್ಟ್ ಹಾಕಿ ಬರೋದು ದ್ವಾಡದು ಅದನ್ನೆಲ್ಲ ಯಾಕೆ ಮಾಡಕ್ ಹೋಗಿದ್ದಿ? ನಾ ಬಂದು ಇದು ಮಾಡ್ತಿದ್ದಿಲ್ಲ ನಿಂಗಮ್ಮ. ಏನಾಯ್ತು ಬಿಡು, ಒಬ್ರಿಗೊಬ್ರು ಓಣ್ಯಾಗ ಆಗೋದ. ಮತ್ತೆ ಊರಿಗೆ ಹೋಗಿದ್ದಿ, ಮತ್ತೆ ಅದ್ರ ಸಂಬಂಧ ಇನ್ನೇನು ಬಂದು ಪಾಪ ಇನ್ನು ಯಾವಾಗ ಬರ್ತಾರೆ ಏನಂತ. ನಾ ಇನ್ನೂ ಬರ್ತಾರೆ ಇಲ್ಲ ಬಿಡಿ ಎರಡು ದಿನ ಅಂತ ಮಾಡಿದ್ದೆ. ಅಮ್ಮ ಇದು ಹೊಲ ಸುಗ್ಗಿ. ಏ ರತ್ನ, ನಿಂಗಮ್ಮಂದ ನಿಂಗಮ್ಮಗೆ ಒಂದು ಕಪ್ ಚಾ ಹಾಕೊಂಬ.
ಬೇ ತೊಂಬಂದೆ. ಆರಾಮದೇವಿ ಬೇ ಅಮ್ಮ ನಿಂಗಮ್ಮ, ಚಾ ತೋ ಬೇ. ಆರಾಮದೇವ ರತ್ನ, ನೀ ಆರಾಮದಿಯಾ? ಏ ಅಮ್ಮ ಆರಾಮದೇವ್ ಬೇ. ರತ್ನ ಇನ್ನೊಂದು ಕಪ್ ಚಾ ಹಾಕೋವಾ? ಬೇ ಹಾಕಿಟ್ಟೆ ತೊಂಬರ್ತೇನೆ. ಬ್ಯಾಡಂದ್ರು ಒಂದು ನಾಲ್ಕು ಗಂಟೆ ಕನ್ನಸನ್ಯಾಗ ಎದ್ದು ಇನ್ನೇನು ಮನಿ ಧೂಳದಾಗಿರ್ತೈತಿ, ಮತ್ತು ಮನಿ ಸ್ವಚ್ಛ ಮಾಡ್ಕೋದು ನೀವು ಒಂದು ವಾರ ಮ್ಯಾಗ ಹತ್ ಬಂದು ಅಂತಂದು ಮತ್ತೆ ಇಬ್ರು ಅಕ್ಕನ ತಂಗಿ ಮತ್ತು ನಮಗೆ ಬುತ್ತಿ ಮಾಡಿ ಕಟ್ಟಿದ್ರವ. ಹೌದನ? ಹಂಗನ ಇದು ಶಾನ್ಯಾಕೆದಾಳವ ಕಮಲ. ಇಲ್ಲ ಆದ್ರೂ ಹಂಗವ, ನೀವು ಲಗ್ನ ಆಗಿ ಬರೋಕೆ ನಮ್ಮ ಮುಂಚೆಕನು ಒಬ್ಬರಿಗೆ ಯಾಕ ಅಂತಿದ್ದಿಲ್ಲ ನೋಡಕ್ಕೆ, ಎಲ್ಲರ ಜೊತೆ ಅಮ್ಮ ಚಾ ತಂಬೆ ಊಟ ತಂಬೆ ಅಂತಂದು ಎಲ್ಲರ ಜೊತೆ ಅಷ್ಟು ಚಂದ ನಕ್ಕೋತ ಮಾತಾಡುವಕಿ. ಮನೆ ಅಂದ್ ಹೊರಗೆ ಚಟಕ್ಕ ಪುಟಕ್ಕ ಮಾಡಿ ಹೊಲಕ್ಕೆ ಹೋಗುವಾಕಿ ಗಣ ಹರ್ತ ಬಾಳೆ ಕಮಲ. ಏ ಈಗ ಮತ್ತೆ ಆಕಿನ ದೊಡ್ಡ ಸೊಸೆ ಎಲ್ಲ ಆಕಿನ ಅಲ್ಲಲ್ಲಿ ಎಲ್ಲ ಜವಾಬ್ದಾರಿ ಈಕಿಗೆ ನೋಡುವ. ಆಕಿ ಒಟ್ಟು ಅವ್ರ ಅತ್ತಿಯರಿಗೆ ಮುಂದೆ ಬೇಕು ಇರ್ಲಿಲ್ಲ ಅಂದ್ರೆ ಬಾರ್ವಾನಿ ಅಂತಾರ ಅವ್ರು. ಏನಾರ ಹಬ್ಬ ಹರಿದಿನ ಐತ ಮಾಡಾಕ್ ಬರ್ತಾ ಅಲ್ಲ, ಇವ್ ಬಂದ್ ಬಿಡುವ ನೀವು ಒಳ ಹೋಗಿ ಅಂತ ಅಂತಾರ ಅವ್ರು. ಇರ್ಲಿವ ಎಲ್ಲ ಚಂದ ಅಲ್ಲಿ ಅವ್ರದ್ದು ಎಲ್ಲ ಚಂದ ಆತು ಸಾಕುವ. ಮತ್ತೆ ತಗೋಬೆ ಬುತ್ತಿ ಕಟ್ಕಸಿದ್ಲ ಅತ್ತಿ ಜಗ್ ಮಾಡಿ ಕಟ್ಟ ಬಿಡು ಕಮಲ. ಪಲ್ಯ ಮೊದ್ಲ ಮಾಡಿದ್ದಿಲ್ಲ, ಬ್ಯಾಡ ಅಂದ್ರೂ ಮತ್ತೆ ಮಾಡಿ ಕಟ್ಟಿದ್ರು ನೋಡು. ತಡಿ ಬ್ಯಾಡ ಪಲ್ಯ ಇಟ್ಟಿಟ್ಟಾಕತ್ತಂತ ಹೇಳಿ ಮತ್ತೆ ಹಿಟ್ಟಿನ ಪಲ್ಯ ಒಡಿನೂ ಮತ್ತೆ ಮಾಡಿದ್ರು ನೋಡು. ಹೌದನ ಬೇ? ಹ್ಞೂ ಆತು ಹಂಗಾರ ಬರ್ಲಾ ನಾನು? ಅಂದ್ರೆ ಏನು ಮಾಡ್ತೀಯಮ್ಮ? ಹೊಕ್ಕಿನ ಒಂದೆರಡು ಬಾಂಡೆ ಅದಾವು, ಬಾಂಡೆ ತಿಕ್ಬೇಕು. ಮುಂಜಾನೆ ನಿಮ್ಮ ಮನ್ಯಾಗ ಇದು ಅಥವಾ ಕಸ ಅದು ಹೊಡೆದೇನಿ, ಏನು ಹೊಡಿಬೇಡ್ರಿ ಕಸ ಹೊಡೋದು ಕಲ್ ವರ್ಷೇನಿ ವಾರ ಐತೆ ಅಂತ ಹೇಳಿ ಎಲ್ಲ ಸ್ವಚ್ಛ ಮಾಡೇನಿ, ರಂಗೋಲಿ ಹಾಕ್ಯ ನೋಡಿ ಮುಂದೆ. ಏನಿಲ್ಲ ತಗೋ, ನಿಮ್ದು ಏನಾರ ವಾರ ಇದ್ರೆ ಬೇರೆ ಮಾಡ್ಕೋರಿ. ಹ್ಞೂ ಯಮ್ಮ ಆತಾ ಬಿ. ಯವ್ವ ಪುಣ್ಯ ಬರ್ಲಿ ಯವ್ವ, ಊರಿಗೆ ಹೋದಾಗೆಲ್ಲ ಜೊತೆ ಜೊತೆ ಮಾಡಿ ನಮ್ಮ ಮನಿ. ಯವ್ವ ಅದಕ್ಕೇನಾತು ಬೇರೆ ಕಲೆ ಯಾರಲ್ಲ ನಿಮ್ಮ ಅತ್ತಿ ನಾವು ಜಗ್ ನಡ್ಕೊಂಡೇವಿ, ನೀನು ಹಂಗೆ ತಿಳ್ಕೊಬೇಡವ ನೀನು. ಸಾವಿತ್ರಿನ ಹೋಗಿ ಬರ್ಲ್ಯಾವ? ಬೇ ಹೋಯ್ ಬಾ. ಒಟ್ಟು ಪಲ್ಯ ಏನ್ರ ಬೇಕಂದ್ರೆ ಇಸ್ಕೋ ಯಮ್ಮ. ಸಾಕ್ವಾ ನನಗೆ ನಾವು ಬೇಕಿ ಕೇಟ ಸಾಕು, ಮಧ್ಯಾಹ್ನಕ್ಕೆ ಹಾಕತ್ತಿ ಇನ್ನೂ ರಾತ್ರಿಗೂ ಹಾಕತ್ ಪಲ್ಯ ಬೇಕಂದ್ರೆ ಇಸ್ಕೊಂತೀನಿ. ಸಾರು ಬೇಕಂದ್ರೆ ಇಸ್ಕೋ, ಅವರು ಮತ್ತೆಲ್ಲಿ ಮಾಡ್ಕೊಂತೀರಿ ಹೋಗಿ ಅಂತ ಅನ್ನ ಸಾರು ಅದು ಕಟ್ಟಿದ್ರ ಆಮೇಲೆ ಸಾರು ಇಸ್ಕೊಂಡು ಹೋಗಿ ಬಂದು ರಾತ್ರಿ ಇಸ್ಕೊಂಡೋಕಿನ ಬಿಸಿ ಅನ್ನ ಮಾಡ್ತೀನಿ, ಅವ ಕೊಡಿ ಅಂತ ಈಗೇನು ಬೇಡ ಅಷ್ಟೇ ರೊಟ್ಟಿ ಎಟ್ಟ ತಿಂತೇನಿ. ಮಾತು ಬಿ. ಹೊಲತನಾರ ಹೋಗಿ ಬರ್ಲೇನ ನಿಮ್ಮ ಅಪ್ಪರಿಗೆ ಇದನ್ನ ಬುತ್ತಿ ಕಟ್ಕೊಂಡಾರ ಹೋಗಿ ಬರ್ತೇನೆ ತಡಿ, ಏನು ತಿಂತಾರೆ ಏನ ಪಾಪ ಮುಂಜಾನೆ. ನಾನು ಅಂದೆ ಕೊಟ್ಟು ಕಳಿಸ್ಲೇನು ಬೇ ಯಪ್ಪ ಬುತ್ತಿನ ಅಂತಂದೆ, ಬೇಡವಾ ನಾನು ಬರ್ತೇನೆ ಅಂದಾರ. ಮತ್ತೆ ಬಿಸಿಲಾಗ ಹೋಗಿ ತಡಿ ಬರ್ತಾರಂತ ಅಪ್ಪಾರ ಊಟಕ್ಕಿಲ್ಲೇ ಬರ್ತಾರಂತವ. ಹ್ಞೂ ಬೇಷ್ ಆತ್ ಬಿಡಂಗಾರ ಬಂದ್ರೆ. ಹ್ಞೂ ರಮ್ಯ, ಅದು ಕ್ಯಾನಾಗಿನ ಸಾರು ಡಬ್ರಿಗೆ ಹಾಕಿ ಬಿಸಿ ಮಾಡುವ, ಅದನ್ನ ಬಿಸಿಲೈತಿ. ಹ್ಞೂ ಇಡ್ತೇನೆ ತಡಿ ಬಿಸಿಗೆ ಹಂಗಾರ. ಮಕ್ಕ ಫೋನ್ ಹಚ್ಚಿ ಹೇಳ್ಬೇಕಿಲ್ಲ ಕಮಲಾಕರಿಗೆ, ನಿಲಕ್ ಹೇಳ್ಬೇಕಿಲ್ಲ, ಮುಟ್ಟಿದ್ವಿ ಊರು ಈಗ ಬಂದ್ವಿ ಅಂತ ಹೇಳ್ಬೇಕಿಲ್ಲ. ಹಚ್ಚೆ ಬಂದಿವ ಮತ್ತೆ ತಗ ಕೆಲ್ಸಕ್ಕೆ ಬಿದ್ವಿ ಅಂದ್ರೆ ಮತ್ತೆ ದ್ಯಾಸ ಹರಿಗ್ರಿ ಅಂತೇಳಿ ಹಚ್ಚಿ ಈಗ ಬಂದಿವಿ ಯಾಕ ಮುಟ್ಟೇವ್ ನೋಡಂತ ಹೇನಿ. ಹೌದನೋ ಬೇಷ್ ಆತ್ ಬಿಡು. ಆಚೆ ಕಡೆ ಮನೆಗೆ ನಿಮ್ಮ ದೊಡ್ಡಮ್ಮಗ ಒಟ್ಟು ಬುತ್ತಿ ಪಲ್ಯ ಕೊಟ್ಟು ಬಾ ಹೋಗಿ, ಹಿಂಗೆ ಕಟ್ ಕಸಿದ್ರ ಅಂತ ಕೊಟ್ಟು ಅಮ್ಮನ್ ಬಾ ಅಂತ ಹೇಳಿ ಬಾ. ಹ್ಞೂ ಬೇ ಕೊಟ್ಟು ಬರ್ತೇನೆ, ಕೊಟ್ಟು ನಾನೇ ಕೊಟ್ಟು ಬರ್ಲಿ ನೀನು ಹೋಗಿ? ನಾನೆಲ್ಲಿ ಹೋಲ್ವ ಯಾವ ದೂರ ಆಕತಿ ಮನಿ, ನೀನ ಹೋಗು ಬಡ ಬಡ ಬರ ಬರ ಹೊಕ್ಕಿ ಹೋಗಿ ಬುತ್ತಿ ಕೊಟ್ಟು ಅಮ್ಮನ್ನ ಬಾ ಅಂತ ಹೇಳು. ಹ್ಞೂ ಯಾವ ಚಾ ಹಾಕಿದ್ಲ ಬೇ? ಬಿಸಿಲು ಇತ್ತು ಬಿಡವ, ನಾನು ಒಲ್ ಬಿಡು, ನಿಂಗೆ ಒಂದು ಕಪ್ ಇಟ್ಕೋ. ಮತ್ತು ನನಗೆ ಒಬ್ಬಕ್ಕಿಗೆ ಅಲ್ಲೇ ತಡಿ ನಿನಗೂ ಇಡ್ತೇನೆ, ಇಬ್ರು ಕುಡಿನಂತ. ಅಪ್ಪಾರ ಹೊಲಕ್ಕೆ ಹೋಗ್ಯಾರ ಏನು ಮಾಡ್ಯಾರ? ನಾವು ಬರೋರಾಗ ಹೋಗಿ ಬಿಟ್ಟಾರ ದೌಡ. ದೊಡ್ಡ ಪರಮನೆ ನಾಷ್ಟ ಮಾಡತ್ತಿಂದ ಹೊಲಕ್ಕೆ ಹೋಗಿರ್ಬೇಕಪ್ಪ. ಇವ ಇಲ್ಲೇ ಕುಂತೇನಿ, ಇಡ್ತಂತೆ ನಾನು ಚಾನ. ಎಷ್ಟು ಕಟ್ಟಾರವ ಪಲ್ಯ ಅದು? ಈಕಿಗೆ ಮುಂದೆ ವಿದ್ಯಾಕದ ಅಲ್ಲ, ಆಕೆ ಕೊಟ್ಟು ಕೊಡುವ. ಏನ ಪಾಪ ಹೋದಾಗ ಬಂದಾಗ ಇದು ಮಾಡ್ತಾವ, ಅಂಗಳ ಪಸ ಕಸ ಹೊಡಿದು ರಂಗೋಲಿ ಹಾಕ್ತಾರ ಊರಿಗೆ ಹೋದಾಗ ಅದು ಅಕ್ಕಿ ಕೊಟ್ಟು ಕೊಡೇವ. ಹಚ್ಚಿ ಬಾಟ ಪಲ್ಯ ಹಚ್ಚಿ ಚಪಾತಿ ಒಟ್ಟು ಸಾರು ಇಟ್ಕೊಡು.
ಕೊಡ್ಬೇಕು. ಈಗ ಬೆಟ್ಟಾಗಿದ್ಲು ವಿದ್ಯಾಕ ಮುಂಜಾನೆ ಅಂಗಳ ಅದು ಕಸ ಹೊಡೆದು ರಂಗೋಲಿ ಹಾಕೇನ್ವಾ ಅಂತಂದ್ಲ. ಮನೆ ಊರಾಗಿಂದ ಬಂದಾಗ ಒಮ್ಮೊಮ್ಮೆ ಮತ್ತೆಲ್ಲ ಲೇಟ್ ಆದ್ರೂ ಹೊಡಿತಿರ್ತೇವಲ್ಲ ಅಂದ್ಲ. ಆ ತಾಳಕ್ಕ ಹಂಗಾರಂತೆ ಬಂದೆ. ಕೊಡ್ಲೇ ಬೇ ಅವ್ರಿಗೆ ಹಚ್ಚಂಗಾರ? ಏ ಕೊಡುವ, ಓನ್ಯಾಗ ಕಟ್ಕೊಂಬಂದೆ ಮತ್ತೆ ಇಟ್ಟ ಕಟ್ಟಿಲ್ಲ ಅವ್ರು, ಭಾಳ ಕಟ್ಟ್ಯಾರ. ನಮ್ಗೆ ಇನ್ನೂ ಎರಡು ಹೊತ್ತಿಗೆ ಆಗಿ ಉಳಿತೈತೆ ಅದು. ಕೊಟ್ಬಿಡುವ ಹಚ್ಚಿ. ನಿಮ್ಮ ದೊಡ್ಡಪ್ಪರ ಮನೆಗೆ ಕೊಟ್ಟು ಕೊಡು, ಇಲ್ಲಿ ವಿದ್ಯಾಕರ ಮನೆಗೆ ಕೊಟ್ಟು ಕೊಡು. ಕೊಟ್ಟು ಇದನ್ನ ಮಾಡು, ನಮ್ಗೆ ಇದನ್ನ ಮಾಡಿ ತಕ್ಕೋ ಮನೆಗೆ ಕೊಟ್ಟು. ಇದು ಇವ್ರಿಗೆ ಕೊಡು ನಾನು ಆಚೆ ಕಡೆ ಮ್ಯಾಗಿನ ಓನ್ಯಾಗ ಈಕೆ ಅದ ಅಲ್ಲ, ಯಾರೇ ಆಕಿನ ಹೆಸರ ಬರೋದಿಲ್ಲ ನಂಗೆ ಬಾಯಾಗ. ಮೀನಾಕ್ಷಿ ಅದ ಅಲ್ಲಿ, ಕೊಡು ನನ್ನ ಆಕಿಗೆ. ಅವ್ರ ಮನೆ ದೂರ ಆಕತ್ ಬಿಡ್ಬೇ, ಎಲ್ಲಿ ಹೋಗುದು, ಇಲ್ಲೇ ಅಷ್ಟು ಕೊಟ್ರ ಅದು ಬಿಡು. ಆತು ಹಂಗಾರೆ ಕೊಟ್ಟು ಬಾ ನೀನ ನೀನ ಕೊಡೋಕೆ ನೋಡ್ವಾ, ನನಗೆ ಹಂಗಾರೆ ಆಗೋದಿಲ್ಲ ಕಾಲು ನೋವು. ಆತ ಬೇವ, ನಾನು ಕೊಟ್ಟು ಬರ್ತೇನೆ. ತಗೋರ್ವಾ ಚಾನ. ಅನ್ನೋದೊಂದು ತೆಗಿ, ತಗದೇ ಇಲ್ಲಲ್ಲ. ಹಿಟ್ಟಿನ ಪಲ್ಯ ಐತೆ ನೋಡಿ, ಹಿಟ್ಟಿನ ಪಲ್ಯ ದೊಡ್ಡ ತೆಗಿ. ಹಂಗ ಸಾರ ಒಂದು ದಬರಿ ಸುರುಕಿ ಹಂಗ ಕುಂತ ನೋಡಿ. ತಡಿ ತೆಗಿತೇನೆ ಬೇ, ಚಾ ಕೊಡು ತೆಗಿತೀನಿ ತಡಿ. ಚಾ ಮಾಡಿ ತೆಗಿವಾ, ಮತ್ತಲ್ಲೇ ಹಿಂದಕ್ಕೆ ಸರ್ಸಿಟ್ಟಿ ನೀನು. ಏ, ಇಲ್ಲ ಬೇ, ಇಡ್ತೇನೆ ತಡಿ ತೆಗೆದು. ದನಕ್ಕ ನೀರದು ಇಟ್ಟು ಹೋಗ್ಯಾರನ, ಮೇವದ ಹಾಕ್ಯಾರನಪ್ಪಾರ? ಹ್ಞೂ ಇಟ್ಟಾರ ಬೇ, ದನಕ್ಕ ನೀರು ತುಂಬಿ ಮೇವದ ಹಾಕಿ ಹೋಗ್ಯಾರ. ಇರ್ಲಿಕ್ಕಂದ್ರ ಹಂಗೆ ಮಾಡ್ತಾರ, ಎಲ್ಲ ಜವಾಬ್ದಾರಿ ಇರ್ತೈತೆ. ನಾವು ಮನ್ಯಾಗಿದ್ರೆ ಇದು ಮಾಡ್ತಾರ, ಮನ್ಯಾಂದ ಏನ ಇದನ್ನ ಮಾಡಿ ತಲೆ ಕೆಡ್ಸ್ಕೋದಿಲ್ಲ ಅವ್ರು, ಹೊಲದಷ್ಟು ಮಾಡ್ಕೊಂಡ್ ಬರ್ತಾರ. ಅಂತ ಇರ್ಲಿಲ್ಲ ಅಂದ್ರೆ ಮಾಡ್ತಾರ ಹಂಗೆಲ್ಲ. ಇಳೋಲ್ಲ ಬೇ ಸಾರಿಂದ? ಏ ಬ್ಯಾಡ ತಡಿಯವ, ಕುದಿಲಿ, ಜಗ್ಗ ಬಿಸಿಲೈತಿ, ಇದಾಗೋದಿಲ್ಲ ತಡಿ. ದೌಡ ಮಾಡ್ಯಾರ ಅವ್ರು ಮುಂಜಾನೆ, ಅದಕ್ಕೆ ಒಟ್ಟು ಬೇಷಕ ಕುದಿಲಿ ಅದು. ಕಳ ಕಳ ಕುದ್ಮೇಲೆ ಮಧ್ಯಾಹ್ನ ಒಮ್ಮೆ ಬಿಸಿ ಮಾಡ, ರಾತ್ರಿ ಒಮ್ಮೆ ಕುದಿಸೋದನ್ನ. ಹ್ಞೂ ಯವ್ವ. ಯಾರ್ದವ ಫೋನ್? ಹಾಂ ವೈನಿ ಅರ್ಧ ಇರ್ಬೇಕು, ಊರು ಮುಟ್ಟೆವಂತ ಹಚ್ಚಾರೇನ? ಹಲೋ, ಹಾಂ ಹಲೋ ವೈನಿ, ಊರು ಮುಟ್ಟಿದ್ರೆ? ಆರಾಮ ಹೋದ್ರೆ? ಹ್ಞೂ ವೈನಿ, ಏನಿಲ್ಲ, ಇಲ್ಲೇ ಹಾಲು ಕಾಸ ಕುಂತಿದ್ವಿ ನೋಡುವ, ಬಿಸಿಲಿತ್ತಲ್ಲ ಕಾಶ್ ಹೊರಗೆ ಕುಂತ್ರಾತಂತೇಳಿ. ಹೊರೆ ಈಗ ಮುಗಿತ್ವ ಇವ, ಬಾಂಡೆ ತಿಕ್ಕಿ ಇದನ್ನ ಮಾಡಿದ್ವಿ. ನೀಲ ತಿಕ್ಕಿ ಕೊಟ್ಲ, ನಾ ತೊಳೆದೆ, ಅರ್ಬಿ ಒಗೆದು ಕೊಟ್ಟೆ, ಹಿಂಡಿ ಬನಾಕಿದ್ಲ. ಹೊರಗಿಂದೆಲ್ಲ ಹೊರೆ ಮುಗಿತ್ವ. ಹ್ಞೂ ಹಂಗೆ ಕುಂತಿದ್ವೆ. ಇಲ್ಲಿ ಹಚ್ಚಿದ್ದೇನೆ ಅಯ್ಯ ವೈನಿ, ಅದು ಹೊರಗಿರ್ಬೇಕು, ನಾವು ಹೊರಗಿದ್ದೆ, ಅದು ಪಡ್ಸಾಲಾಗಿರ್ಬೇಕು. ಫೋನ್ ಟೇಬಲ್ ಮ್ಯಾಗ ಇಟ್ಟಿರ್ತೀವಲ್ಲ, ಕೇಳಿಲ್ಲ ನನಗದು. ಹಿತ್ತಲ್ದಾಗ ಕೆಲಸ ಮಾಡತ್ತಿದ್ದೆ ಇದ್ದಾನೆ, ಈಗ ಒಳ ಬಂದೆ ನೋಡು. ಹೌದೇನು ವೈನಿ? ಅಯ್ಯ ನಂಗೆ ಕೇಳಿಲ್ವಾ ಅದು, ಹೇಳಾಕತ್ತಿದ್ರೇನ? ಹಾಂ ಹಾಂ ಆರಾಮ್ ಹೋದ್ರಲ್ಲ? ಹ್ಞೂ ವೈನಿ. ಅಣ್ಣ ಹೊಲಕ್ಕೆ ಹೋಗ್ಯಾರ? ಹ್ಞೂ ಹ್ಞೂ ವೈನಿ, ಹ್ಞೂ ವೈನಿ, ಆತ ಹಂಗಾರ. ಹ್ಞೂ ವೈನಿ, ಹ್ಞೂ ಹ್ಞೂ ಆತ, ಇಡ್ಲಾ ವೈನಿ? ಹ್ಞೂ ಹ್ಞೂ. ನೀಲ, ನಿಮ್ಮ ವಾರಿಗೆ ಫೋನ್ ಹಚ್ಚರ್ ಕೇಳ್ಬೇಕಿಲ್ಲವ, ಊರು ಮುಟ್ಯಾರೇನಿಲ್ಲ, ಮತ್ತೊಮ್ಮೆ ಬಸ್ ತಡ ಹಾಕವು. ಈಗ ರಮ್ಮೆ ಹಚ್ಚಿದ್ಲಕ್ಕ, ಹಚ್ಚಿ ಯಾಕೆ ಹಚ್ಚಿದ್ಲ, ಮಾತಾಡೈತ ಬಂದ್ ನೋಡವ್ರು ಆರಾಮ್ ಮುಟ್ಟಿದ್ರಂತಕ್ಕ, ಈಗ ಮನೆಗೆ ಹೋಗ್ಯಾರಂತಕ್ಕ ಅವರು. ಹೌದಾವ, ಆರಾಮ್ ಮುಟ್ಟಿದ್ರಂತ ಹಂಗಾರ? ಹ್ಞೂ ಅಕ್ಕ, ಆರಾಮ್ ಮುಟ್ಟಿದ್ರಂತ. ಹ್ಞೂ ಬೇಷ್ ಆತ್ ಬಿಡಂಗಾರ. ಹೋಗಿ ಒಂಚೂರು ಅಡ್ಡಾಕಿ ನಂದೆಲ್ಲ ಅಡ್ಡಾಗ ಹೋಗಿ ನಿದ್ದೆ ಬಂದೈತೆ ಅಂದಿ, ಮುಂಜಾನೆ ದೌಡ್ ಒಂದ್ ಎದ್ದಿ, ನನಗೇನು ನಿದ್ದೆ ಬಂದಿಲ್ಲ. ಇದು ಗಿರ್ಜಾರ್ ಮನೆಗೆ, ಗಿರ್ಜಾವ್ರ ಮನೆಗೆ ಹೋಗಿ ಅವ್ರ ರೊಟ್ಟಿ ಪಲ್ಯ ಕೊಟ್ಟು ಬರ್ತೇನೆ, ನೀವು ಒಂಚೂರು ಕದ ಮುಂದಕ್ಕೆ ಹಾಕೋ ಮಕ್ಕವ, ಲಕ್ಷ್ಮಿ ಅದ ತಗೋ ಪಡ್ಸಲೆ ಕುಂತು ಓದಾಕತ್ತ ಹಾಕಿ, ನೀವು ಅಡ್ಡಾಗ ಹೋಗಿ ಹಿತ್ಲು ಇದು ಹಿತ್ಲು ಬಕ್ಲ ಕದ ಹಾಕಿ ಮಕ್ಕವ ನೀನು. ಹ್ಞೂ ಅಕ್ಕ, ಕೊಟ್ಟು ಬರ್ತೇ ಅವರಿಗೆ, ಕೊಟ್ಟು ಬರ್ತೇನೆ ತಡಿವ. ಮತ್ತು ಬುತ್ತಿ ಪಲ್ಯ ಮಾಡೇವ, ಪಲ್ಯ ಅದು ಭಾಳ ಐತಿ, ಕೊಟ್ಟಕ್ಕೆ ಬರ್ತೇನೆ. ಹೋಗಿ ಬರ್ವಾಕ, ಯಾಕ ನಂಗೆ ನಿದ್ದೆ ಬಂದೈತಿ, ಮಕ್ಕೋತೇವ. ಯಾಕೆ ಮುಂಜಾನೆ ನಾಲ್ಕಕ್ಕೆ ಎದ್ದಿದ್ವಲ್ಲ, ನಾ ಮಕ್ಕೋತೈತಿ, ಕೊಟ್ಟು ಬಾ ಹಂಗಾರೆ ಹೋಗಿ. ಹ್ಞೂ ಆತ, ನಾನು ಕೊಟ್ಟು ಬಂದು ಒಂಚೂರು ಅಡ್ಡಾಕೀನಿ. ಯಾಕ ಕಣ್ಣು ನೀ ನಿದ್ದೆ ಬಂದಿಲ್ಲ ಈಗ, ಮತ್ತೆ ಹಂಗೆ ಒತ್ತೆ ಇರ್ದ ಹಂಗೆ ನಿದ್ದೆ ಬರ್ತೈತಿ, ಅದಕ್ಕೆ ನಾನು ಒಂಚೂರು ಬಂದು ಅಡ್ಡಾಕೀನಿ, ಕೊಟ್ಟು ಬರ್ತೇನೆ. ಹ್ಞೂ ಅಕ್ಕ, ಹೋಗಿ ಬಾ ಹಂಗಾರೆ. ಹೋಗಿ ಬರ್ಲೇವ ನಾನು? ಹ್ಞೂ ಅಕ್ಕ, ಕೊಟ್ಟು ಬಾ ಅಕ್ಕ.
ನೀಲಾ.
ಹೋರಿ.
ಕಪ್ ಚಾ ಮಾಡ್ಕೊಡ. ಅವಾರು ಹೋದ್ರ ಅವರಿಗೆ?
ಏ ನೀವು ಬಂದು ಬಸ್ ಸ್ಟ್ಯಾಂಡಿಗೆ ಒಟ್ಟು ಚೀಲ ಇಟ್ಕೊಡ್ತೀರ ಅಂತಂದ್ರೆ ಅದೇ ಕಾದಕ್ಕಾದ್ವಿ, ಬರಲೇ ಇಲ್ಲ ನೀವು. ಹಂಗ ಅಕ್ಕ ಏನಂದ್ಲೆ, ಅವರು ಹೊಲಕ್ಕೆ ಹೋಗ್ಯಾರ ಬರ್ತಾರ ಇಲ್ಲಿ ನಡಿ, ನಾವು ಹೋಗಿ ಚೀಲ ಅದು ಕೊಟ್ಟು ಬಿಟ್ಟು ಬರೋ ನಡಿ ಬಸ್ ಸ್ಟ್ಯಾಂಡಿಗೆ ಅಂತಂದ್ರೆ ಹೋಗಿದ್ವಿ ನಾವು. ಹೋದ್ರಂತ್ರಿ ಊರದು ಮುಟ್ಟಿದ್ರಂತ ಈಗ ಫೋನ್ ಹಚ್ಚಿದ್ರ ವಾರ.
ಹೌದಾ? ಹ್ಞೂ, ಬೇಷಾತ್ ಬಿಡು.
ಚಾ ಏನು ಕುಡಿತೀರಿ? ಊಟ ಮಾಡ್ರಿ. ಮುಂಜಾನೆ ಅಡ್ರ ಬಡ್ರ ಉಪ್ಪಿಟ್ಟು ಮಾಡಿತ್ತು, ಏಟ್ ತಿಂದ್ರಿ ಏಟಿಲ್ಲ. ಇದನ್ನ ರೊಟ್ಟಿ ಪಲ್ಯ ಮಾಡಕ್ ನೋಡು, ಇದು ತಿನ್ರಿ, ಆಮೇಲೆ ಚಾ ಮಾಡ್ಕೊಡ್ತೇನಿ.
ಹಚ್ಕೊಡು ಹಂಗಾರೆ. ಕಲ್ ಮರ್ ತೊಗೊಂಬರ್ತೇನೆ, ಊಟಕ್ಕೆ ಹಚ್ಚು.
ಹ್ಞೂ ರೀ. ಹಾಲೇನೊಂದು ಉಳಿವಿ ಸಾರು ಒಂದು ಕುಸಾಕಿಡ್ಬೇಕು, ಮುಂಜಾನೆ ಮಾಡೇವಿ. ಏ ಮುಂಚೆ ಬಗ್ಲ ಕಥ ತೆಗ್ದಲ್ಲ ಹೇಳ ಹಿತ್ತಲ್ದಾಗ ಅದಾಳ ಮಾಡ ಗಿರ್ಜವ. ಗಿರ್ಜವ ಬಾರಿ ಒಳಗ ಕಮಲಕ್ಕ ಹಿತ್ತಲ್ದಾಗಿದ್ದೇನೆ. ಮುಂಚೆ ಬಗ್ಲ ಕಥ ತೆಗ್ದಿದ್ದಿ, ನಾನು ಹಂಗ ಎಲ್ಲ ದಾಣ ಹಿತ್ತಲ್ದಾಗ ದಾಣ ಅಂತ ಮಾಡಿದ್ದೆ. ಇಲ್ಲಿ ಕಮಲಕ್ಕ ಎಲ್ಲ ಹೊರ ಮುಗ್ತಿದ್ವಿ, ಜಗ್ ಬಿಸಿಲಿತ್ತಲ್ಲ, ಅರ್ಬಿ ಬಾಂಡೆ ಹೊರಗೆ ಮಾಡ್ಕೊಂಡು ಒಳಗೆ ಬಂದಿದ್ ನೋಡು, ಒಟ್ಟು ಸಾರು ಮಾಡ್ಬೇಕಂತ ಹೇಳಿ. ಗೋವಾ ಇದನ್ನ ಒಳಗಿಟ್ಟು ಬಾ ರೊಟ್ಟಿ ಪಲ್ಯ ಊರಿಗೆ ಕಟ್ಟಕಂತ ಮಾಡಿದ್ವಿ, ಒಟ್ಟಿ ಹಂಗ ಇಟ್ಕೊಂಬಂದೆ ನಾನು. ಮಂಜು ಅದು ಜೀವ ಐತಲ್ಲ, ಬುತ್ತಿ ಪಲ್ಯ ಅದಕ್ಕೆ ತಗೊಂಬಂದೆ. ಕೊಡು ಕಮಲಕ್ಕ, ಕುಂದ್ರ ಕಮಲಕ್ಕ, ಬನ್ನಿ ನಿಟ್ಟು ಬರ್ತೇನೆ. ಅವ್ವ ಕಮಲಕ್ಕ ಎಂತ ಬಿಸಿಲೈತ್ವ ಯವ್ವ, ಎರಡು ದಿನ ಆತ್ ನೋಡು. ನೇವ ನೆತ್ತಿ ಸುಡ್ತತ್ ನೋಡು. ಏನ ಹಾಸಿಗೆ ಪಸ್ಗೆ ಒಗದ್ ಹಾಕಿದ್ವಿ ಅಂದ್ರೆ ಶಟರ್ ಒಂದು ತಾಸ್ನ್ಯಾಗ ಆರ್ತಾವ ನೋಡು. ಉನ್ನ ಕಮಲಕ್ಕ ನಾನು ಛತಾರ ಅದು ಒಗದ್ ಹಾಕಿದ್ವಿ, ಕೆಟ್ಟ ಬಿಸಿಲಿತ್ತಲ್ಲ, ಆರ್ತಾವ ಬಡ ಬಡ ಮಧ್ಯಾಹ್ನ ಅಷ್ಟೊತ್ತಿಗೆ ಅಂತ ಹೇಳಿ ಒಗದ್ ಹಾಕಿದ್ನಿ. ಹೊರೆ ಮುಗಿತಾವ ನಿಮ್ಮದು? ಇವ ಹೊರೆ ಎಲ್ಲ ಮುಗಿಸ್ ಬಂದಿ ನೋಡು. ಊರು ಮುಟ್ಟಿದ್ದಾರವ ವೈನಿಯರು ನೀಲರವರು. ಹ್ಞೂ ಊರು ಮುಟ್ಟಿದ್ರು, ಫೋನ್ ಹಚ್ಚಿದ್ರು ಅವರು ಹಚ್ಚಿದ್ರು, ನಮ್ಮ ವೈನಿನೂ ಹಚ್ಚಿದ್ರೆ ಆರಾಮ್ ಹೋದ್ರಂತ ನೋಡುವ. ಮನಿ ಬನ ಬನ ಅನ್ನಕತ್ತಿರ್ಬೇಕಲ್ಲ ಕಮಲಕ್ಕ ನಿಮ್ಗೆ. ಹ್ಞೂ ಇವಾಗ ಬನ ಬನ ಅನ್ನಾಕತ್ತ ನೋಡ್ ಮನಿ. ಹಂಗ ಕುಂತ್ರ ಉಸ್ರು ಕುಂದಾರ ಮಾತಾಡ್ಕೋತ ಕೂತ್ರ ಚಾ ಕುಡಿದು ನಾಷ್ಟ ಎಲ್ಲಾರು ಕುಂತ್ ಮಾಡೋದು ಮಾಡ್ತಿದ್ವಿ. ಬನ ಬನ ಅನ್ನಕತ್ತ ನೋಡ್ ಮನಿ ಒಂದ್ ಎರಡು ದಿನ ಹಂಗ ನೋಡ ನಮಗಿನ್ನ. ಹಂಗ ಕಮಲಕ್ಕ ಯಾರ ಊರಾಗಿಂದ ಬಂದು ಹೋದ್ರ ಅಂದ್ರೆ ಒಂದ್ ಎರಡು ದಿನ ಹಂಗ ಹಳ ಅನಸ್ತತೆ ಅದು. ಇವತ್ತಿನ ಕತೆ ಎಲ್ಲರಿಗೂ ಹೆಂಗೆ ಅನಸ್ತ್ರಿ ಕಾಮೆಂಟ್ ಮೂಲಕ ತಿಳಿಸ್ರಿ. ಎಲ್ಲರೂ ನಮ್ಮ ಕತೆಗಳಿಗೆ ಸಪೋರ್ಟ್ ಮಾಡಕತ್ತೀರಿ, ತುಂಬ ಹೃದಯದ ಧನ್ಯವಾದಗಳು. ಯಾರು ಸಬ್ಸ್ಕ್ರೈಬ್ ಆಗದೆ ನೋಡತ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಿಮ್ಮ ಸಪೋರ್ಟ್ ಸಹಕಾರ ನಮ್ಮ ಮುಖ್ಯ ರೀ, ದಯವಿಟ್ಟು ಸಪೋರ್ಟ್ ಮಾಡಿರಿ. ಗೀತಾ ಅವರು ವಿದ್ಯಾ ವೀಣಾ ಜ್ಯೋತಿ ಅವರಿಗೆ ಹಾಯ್ ಹೇಳ್ರಿ ಅಂತ ಕಮೆಂಟ್ ಹಾಕಿದ್ರಿ. ಹಾಯ್ ರೀ ಎಲ್ಲರಿಗೂ. ಆಯರರ ಕೊಟ್ಟ ಭಗವಂತ ಕಾಪಾಡಲಿ, ಆ ರಾಯರು ಎಲ್ಲರೂ ಒಳ್ಳೇದು ಮಾಡಲಿ, ಆ ರಾಯರು ಎಲ್ಲರಿಗೂ ಅಂದುಕೊಂಡಂಥ ಕೆಲಸ ಕಾರ್ಯಗಳನ್ನು ಕೈಗೂಡಿಸ್ಲಿ ಅಂತಂದು ಕೇಳ್ಕೊತೇನೆ ರೀ. ಎಲ್ಲರಿಗೂ ಒಳ್ಳೇದು ಮಾಡಲಿ ಆ ರಾಯರು. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.